Hi, hello, welcome back to our YouTube channel.
ಇವತ್ತು Sunday.
Sunday vlog ಮಾಡ್ತಾ ಇದ್ದೀವಿ.
ಮನೆ ಹತ್ರನೇ ವ್ಲಾಗ್ ಇವತ್ತು. ಸಾಯಂಕಾಲ ನೋಡೋಣ, ಎಲ್ಲರೂ ಹೋಗೋಕ್ಕಾದ್ರೆ ನೋಡೋಣ.
ಮಕ್ಕಳೆಲ್ಲ ಎಲ್ಲ ಇವತ್ತು ಮಕ್ಕಳೆಲ್ಲ ಇಲ್ಲ, ಶಾಲೆ ರಜೆ ಅಲ್ವಾ, ಇಲ್ಲೆಲ್ಲ ಗುಂಪು ಕಟ್ಕೊಂಡು ಆಡ್ತಿದ್ದಾರೆ. ಬನ್ನಿ ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಮಕ್ಕಳೇ, ಕಟ್ಕೇರಿ ಮಕ್ಕಳ ಗ್ಯಾಂಗ್ ನೋಡಿ, ಪಿಲ್ಟಾರಿ ಪಿಲ್ಟಾರಿ ಗ್ಯಾಂಗ್ ನೋಡಿ ಹೆಂಗಿದೆ. ಟೀಮ್ ಸಂಚಿತ್, ಏನು ಸಂಚಿತ್ ಟೀಮ್ ಲೀಡರ್ ಯಾರು? ಮುಂದನ ಟೀಮ್ ಲೀಡರ್ ಯಾರು?
ಅಲ್ಲ ಚಿರಾಗ.
ಅವರೆಲ್ಲ ಇವರೆಲ್ಲ.
ಅಲ್ಲ,
ನೀನ್ ಕ್ಲಾಸ್ ಲೀಡರ್ ಒಬ್ರು.
ಕ್ಲಾಸ್ ಶಾಲೆ ಹೋದ.
ಹಾ ಹೇಳಿ, ನಿಮ್ಮ ಹೆಸರು ಹೇಳಿ, ಕ್ಲಾಸ್ ಎಲ್ಲ ಹೇಳಿ ಹೇಳಿ.
ನನ್ನ
ಹಾ ಸುರೇಖನ ಎಂತ
ವಿಶ್ವ ವಿನಾಯಕ. ನಾನು ವಿಶ್ವನಾಯಕ.
ಹೆಸರು ಹೇಳಂದ್ರೆ ವಿಶ್ವ ವಿನಾಯಕ ಶಾಲೆ ಹೆಸರು ಹೇಳ್ತಾವ.
ನಾನು ವಿಶ್ವನಾಯಕ.
ಹಾ?
ನಾನು ವಿಶ್ವನಾಯಕ. ದಗಟಿ ವಿಶ್ವನಾಯಕ.
ಶಾಂತಿನ
ಗುರುಕುಲ ಗುರುಕುಲ ಮಣ್ಣು.
ನಿಮ್ ಗ್ಯಾಂಗ್ ಹೆಸರೆಂತ? ನಿಮ್ ಗ್ಯಾಂಗ್ ಹೆಸರೆಂತ? ಧೂಮನ್ ಕೆರೆ ಗ್ಯಾಂಗ? ಹೌದಾ?
ನಮ್ದು ನಮ್ದು
ಧೂಮನ್ ಕೆರೆ ಗ್ಯಾಂಗ್. ಟೀಮ್ ಲೀಡರ್ ಇವನಾ ಚಿರಾಗ?
ಧೂಮನ್ಕೇರಿ ಕೊಟ್ಕೇರಿ.
ಈಗ ಮರ್ತದ್ ಯಾರು? ಈಗ ಮರ್ತದ್ ಯಾರು?
ಅವನು ಅಡಲೇ ಇಲ್ಲ, ಜಸ್ಟ್
ಅಲ್ಲ ಅಲ್ಲ, ಇವ ಇದ್ನಲ್ಲ, ನಾನು ಚೆಂಡು ಚೆಂಡು ಹೊಡೆದು ಒಂದು ಬಿತ್ತು ಬಡಿಗೆ. ಅದಕ್ಕೆ
ಯಾರು ಒಂದು ಒಳ್ಳೆ ಹಾಡು ಹೇಳ್, ಯಾರು ಒಂದ್ ಒಳ್ಳೆ ಸಾಂಗ್ ಹೇಳ್ರೆ ಅವ್ರಿಗೆ ಸಾಯಂಕಾಲ ಗಿಫ್ಟ್ ಇತ್ತು, ಸಂಡೆ ಫಂಡೆ ಗಿಫ್ಟ್ ಇತ್ತು.
ದುಡ್ಡ
ಹಾ ಹೇಳು.
ತಾಯಿ ಶಾರದೆಯ ಮೋಸ್ತುತೆ, ತಾಯಿ ಶಾರದ ಲೋಕ ಪೂಜಿತೆ ಎನದಾತೆಯ ಮೋಸ್ತುತೆ. ಆಯ್ತಾ?
ಏಯ್, ನಿನ್ನ ಹೆಸರೆಂತ?
ಸ್ಕಂದ.
ನಿನ್ನ ಹೆಸರೆಂತ?
ಪಿಕ್ಚರ್ ಮಕ್ಕಳ ಪಿಕ್ಚರ್ ಹಾಡು ಹೇಳೋ ಟೈಮಲ್ಲಿ ಇವನ್ ಕಾಣಿ ದೇವ್ರ ಹಾಡು ಹೇಳ್ತಿದ್ದ. ವೆರಿ ಗುಡ್.
ಹ್ಞೂ.
ಹಾ, ಮತ್ತೆ ಯಾರು ಹೇಳ್ತೀರಿ?
ಸಂಗೀತ.
ಮತ್ತೆ ಯಾರು ಇವತ್ತು ಸಾಂಗ್? ಪಿಕ್ಚರ್ ಸಾಂಗ್ ಯಾರು ಇವತ್ತು? ಮೂವಿ ಸಾಂಗ್.
ಎಲ್ಲರಿಗೂ ಇವಳು ಬರ್ತ, ಇವಳು
ಇವಳಿ.
ಹಾ
ರೋಲೆಕ್ಸ್.
ರೋಲೆಕ್ಸ್ ಅಷ್ಟೇಯಾ?
ರೋಲೆಕ್ಸ್.
ಅದು ಯಾವ ಸಾಂಗ್ ಅಂತ ಗೊತ್ತೇ ಇಲ್ಲ ನಂಗೆ.
ಸಿಂಗಾರ ಸಿಂಗಾರ ಅಂತೀಯಲ್ಲ.
ಅದೇ ಯಾವ ಸಾಂಗ್?
ರೋಲೆಕ್ಸ್.
ಹೊಸದ್ ಬಿಟ್ಟದ್ದಾ?
ಹೊಸದ್ ಬಿಟ್ಟದಲ್ಲ.
ಹೊಸದ್ ಸಾಂಗ್ ಬಿಟ್ಟದ್ದು.
ಒಂದ್ ಹಾಡೆ ಅಂತ ಹಾಡು ಮಾಡಿ.
ಹ?
ಹಾಡೆ ಹಾಡು ಮಾಡಿಬಿಟ್ಟೆ.
ಅಲ್ಲ, ಎಕ್ಸ್ಪರ್ಟ್ ಯಾರಿದ್ರಾಗೆ ಸೈಕಲ್ ಓಡ್ಸೋದು? ಸೈಕಲ್ ಎಕ್ಸ್ಪರ್ಟ್ ಯಾರು ಓಡ್ಸಿದ್ರ? ನೀನೇ? ಎಲ್ಲದು ಇವನೇ ಅಂದ್ರೆ ಯಾರಿಗೂ ಬಿಟ್ಕೊಡುದಿಲ್ಲ. ಇವನ್ ಮುಂದಿದ್ದ. ನೀವ್ ಯಾರು ಕೈ ಎತ್ತಿತ್ರಿಯಾ?
ಇಲ್ಲ ಇಲ್ಲ.
ಎಂತ ಮಾಡ್ತಿದ್ದೆ? ಓಯ್ ಓಯ್, ಎಂತ ಮಾಡ್ತಿದ್ದೀನಿ?
ಇಡೀ ಗಿಡ ಕೇಳ್ಕೊಂಡ ನಾವು.
ಹಾಂ, ಎಂತ ಮಾಡ್ತಿದ್ಯಾ?
ಇಡೀ ಗಿಡ ಕೇಳ್ಕೊಂಡದವ್ರು ಹೇಗೆ ಯಾರು?
ಓಯ್,
ಹಂಗೆ ಕೇಳಬೇಡಿ ನಾವು ಅಲ್ಲಿಂದೆಲ್ಲ ಕೇಳಬೇಡಿ, ಮೇಲಿಂದ ಕೇಳಿಬೇಕಾರೆ ಹಾಗೆ.
ಕೆಪ್ಪಿಯ ಎಲ್ಲಿತ್ತು? ಕೆಪ್ಪಿ ಎಲ್ಲಿತ್ತು?
ಬೇಕಾ? ಕೋಳಿ ಬೇಕಾ? ಕೋಳಿ ಮೋಸ ನಂಗೆ 30 ರೂಪಾಯಿ ಕೊಡಿ.
ಮೆಣಸಿನ್ಕಾಳು. ಎಲ್ಲಿಗೆ ಬಂದಿದ್ದೆ? ಎಲ್ಲಿಗೆ ಬಂದಿದೆ?
ಪಾನಿಪುರಿ, ಶೇವ್ಪುರಿ. ಸಂಡೇ ಫಂಡೇ ಸಿಕ್ಕಾಪಟ್ಟೆ ಮಜಾ ಇತ್ತು ಇವತ್ತು.
ಮಕ್ಕಳ ಜೊತೆ ಆಟ ಆಡ್ಕೊಂಡು.
ಮಕ್ಕಳ ಜೊತೆ ಎಲ್ಲ ಮಕ್ಕಳನ್ನ ಸೇರಿಸ್ಕೊಂಡು Games ಎಲ್ಲ ಆಡಿಸಿದ್ವಿ. ಮಕ್ಕಳು ಅಷ್ಟೇ ತುಂಬಾ ಖುಷಿ ಪಟ್ಟರು. ಹಾಗೆ ಈಗ ಸಂಜೆ ನಾವು ಕುಂದಾಪುರ ಕಡೆ ಹಾಗೆ ಒಂದು ರೌಂಡ್ ಹಾಕೊಂಡು ಬಂದ್ವಿ.
ಹಾಕೊಂಡು ಅವ್ರ ಮನೆಗೆ ಹೋಗಿ ಮತ್ತೆ ಇಲ್ಲಿ ಮನೆಗೆ ಬಂದಿದ್ದೀವಿ.
ಮನೆಗೆ ಹೋಗಿ ಹಾಗೆ ಈಗ ಜಸ್ಟ್ ಮನೆಗೆ ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಬಾಯ್ ಬಾಯ್.